ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಬಿಕೆ ನ್ಯೂಸ್ ಕನ್ನಡ. ನಾನು ರೋಹಿಣಿ ದೊಡ್ಮನಿ.
ಇವನ ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಕಾರ್ಯಕ್ರಮಕ್ಕೆ
ಮಾಧ್ಯಮ ಮಿತ್ರ ಎಲ್ಲರಿಗೂ ಸ್ವಾಗತ.
ಎಲ್ಲ ಮಾಧ್ಯಮ ಮಿತ್ರರನ್ನ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕದ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಗೈಯುತ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಅಧ್ಯಕ್ಷತೆಯನ್ನ ನಮ್ಮ ಜಿಲ್ಲಾ ಜಾಗತಿಕ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾಗಿ ಆಗಿರುವಂಥ ಶರಣರಾದ ಬಸನಗೌಡ ಹರ್ನಾಳ್ ಅವರು ಈ ಪತ್ರಿಕಾಗೋಷ್ಠಿಯ ಅಧ್ಯಕ್ಷತೆಯನ್ನು ಇವತ್ತು ವಹಿಸಿದ್ದಾರೆ. ಅದೇ ರೀತಿ ಜಾಗತಿಕ ಲಿಂಗಾಯತ ಮಹಾಸಭೆಯ ರಾಜ್ಯ ಸಮಿತಿ ರಾಜ್ಯ ಸಮಿತಿಯ ಸಕ್ರಿಯ ಕಾರ್ಯಕರ್ತರು, ಬಸವ ಚಿಂತಕರು, ಆತ್ಮೀಯರಾದಂಥ ಶರಣರಾದ ಡಾಕ್ಟರ್ ಜೆ ಎಸ್ ಪಾಟೀಲ್ ರವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ.
ಬಸ್
ಅದೇ ರೀತಿ ನಮ್ಮ ಜಿಲ್ಲಾ ಜಾಗತಿಕ ಲಿಂಗಾಯತ ಮಹಾಸಭಾದ ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ಶರಣೆ ಮಹಾದೇವಿ ಗೋಕಾಕರು ಈ ಒಂದು ಕಾರ್ಯಕ್ರಮದಲ್ಲಿ ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ಜಿಲ್ಲಾ ಉಪಾಧ್ಯಕ್ಷರಾಗಿರುವಂಥ ಶರಣೆ ತೋಟಗಿ ಅವರು, ಉಪಾಧ್ಯಕ್ಷರಾಗಿರುವ ತೋಟಗಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದ ಕಾರ್ಯದರ್ಶಿಯಾಗಿರುವಂಥ ಶರಣ ಡಾಕ್ಟರ್ ರವಿಕುಮಾರ್ ಬಿರಾದರ್ ಅವರು ಭಾಗವಹಿಸಿದ್ದಾರೆ. ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದ ಉಪಾ ಉಪಾಧ್ಯಕ್ಷರಾಗಿರುವಂಥ ಶರಣರಾದ ಎಸ್ ಬಿ ಔಜಿ ಅವರು ಭಾಗವಹಿಸಿದ್ದಾರೆ. ಅದೇ ರೀತಿ ನಾನು ಶರಣ ಬಸವರಾಜ್ ಕೊಂಡಗುಳಿ, ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಜಾಗತಿಕ ಲಿಂಗಾಯತ ಮಹಾಸಭಾ. ಇವತ್ತಿನ ದಿನ ನಾಳೆ ಶರಣರಾದ ಕೋನರೆಡ್ಡಿ ಅವರು, ಕಾರ್ಯಕಾರಿ ನಮ್ಮ ಜಿಲ್ಲಾ ಘಟಕದ ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಶರಣರಾದ ಕೋನರೆಡ್ಡಿ ಸರ್ ಅವರು ಭಾಗವಹಿಸಿದ್ದಾರೆ. ಈ ಒಂದು ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ನಾಳೆಯಿಂದ ಆರಂಭವಾಗಲಿರುವಂತಹ ಜನಗಣತಿಯ ಒಂದು ಈ ಒಂದು ಉದ್ದೇಶಕ್ಕಾಗಿ
ಜನಗಣತಿ ಅಲ್ಲ, ಜಾತಿ ಗಣತಿಯ ಮರು ಸಮೀಕ್ಷೆ
ಮರು ಸಮೀಕ್ಷೆಗಾಗಿ ಏನು ಆರಂಭವಾಗ್ತಾ ಇದೆ ಅದರ ಉದ್ದೇಶದಾಗಿ ಈಗ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಇದನ್ನ ನಮ್ಮ ಜಿಲ್ಲಾ ಘಟಕದ ಅಧ್ಯಕ್ಷರು ಈ ಒಂದು ಪತ್ರಿಕಾಗೋಷ್ಠಿಯನ್ನು
ಕರ್ನಾಟಕದ ಅದನ್ನು ಜಾತಿ ಸಮೀಕ್ಷೆ ಅಂತ ತಪ್ಪಾಗಿ ಕರಿತಾ ಇದ್ದಾರೆ. ಅದು ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ. ಎಲ್ಲ ಜಾತಿ ಜನಾಂಗಗಳ ಆರ್ಥಿಕ ಮತ್ತು ಶೈಕ್ಷಣಿಕ ಸ್ಟೇಟಸ್ ಅನ್ನ ತಿಳ್ಕೋಬೇಕು ಅನ್ನೋ ಸಲುವಾಗಿ ಸರ್ಕಾರ ಆ ಸಮಿತಿನ ರಚನೆ ಮಾಡಿತು. ಮೇಲ್ವರ್ಗದವರು ಅದನ್ನು ವಿರೋಧ ಮಾಡಿ ಆ ವರದಿಯನ್ನ ಅನುಷ್ಠಾನಕ್ಕೆ ತರಲಿಕ್ಕೆ ಬಿಡಲಿಲ್ಲ. ಅದರಲ್ಲಿ ದೋಷಗಳಿದ್ದಾವೆ ಅನ್ನೋ ಆರೋಪಗಳಿದ್ದವು. ಅದಕ್ಕಾಗಿ ಈಗಿನ ಸರ್ಕಾರ ಇನ್ನೊಂದ್ಸಲ ಮರು ಸಮೀಕ್ಷೆ ಮಾಡಬೇಕು, ಬಹಳ ಸೈಂಟಿಫಿಕ್ ಆಗಿ ಮಾಡಬೇಕು ಅನ್ನೋ ದೃಷ್ಟಿಕೋನ ಇಟ್ಟುಕೊಂಡು ನಾಳೆ ಇಪ್ಪತ್ತೆರಡನೇ ತಾರೀಕಿನಿಂದ ಕರ್ನಾಟಕದಾದ್ಯಂತ ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ತಮಗೆಲ್ಲ ಗೊತ್ತಿದ್ದಾಗ ನಡೀತಾ ಇದೆ. ಈ ಸಲ ತೆಲಂಗಾಣ ಮಾದರಿಯನ್ನು ಒಪ್ಪಿಕೊಂಡು ಸರ್ಕಾರ ಬಹಳ ಸೈಂಟಿಫಿಕ್ ಆಗಿ ಅರವತ್ತು ಪ್ರಶ್ನಾವಳಿಗಳನ್ನ ಈ ಸಮೀಕ್ಷೆಯ ಕ್ವಶನೇರಲ್ಲಿ ಪ್ರಿಪೇರ್ ಮಾಡಿ ಈಗಾಗಲೇ ಸರ್ವೇಯರ್ಸ್ ಅನ್ನ ಟ್ರೈನಿಂಗ್ ಎಲ್ಲ ಕೊಟ್ಟು ಗೈಡ್ಲೈನ್ಸ್ಗಳನ್ನ ಮಾಡಿ ಫೀಲ್ಡಿಗೆ ಬಿಟ್ಟಿದ್ದಾರೆ. ನಾಳೆ ನಮ್ಮ ನಮ್ಮ ಎಲ್ಲರ ಮನೆಗಳಿಗೆ ಬರ್ತಾರೆ. ಇಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಲಿಂಗಾಯತರು ಏನನ್ನ ಬರೆಸಬೇಕು ಅನ್ನೋ ಗೊಂದಲದಲ್ಲಿದ್ದಾರೆ. ಅನೇಕ ಗೊಂದಲಗಳು ಎದ್ದಿದ್ದಾವೆ. ಆ ಕಾರಣದಿಂದ ಸಮಸ್ತ ಲಿಂಗಾಯತರ ಪ್ರಾತಿನಿಧಿಕ ಸಂಸ್ಥೆಯಾಗಿರುವ ಜಾಗತಿಕ ಲಿಂಗಾಯತ ಮಹಾಸಭೆ, ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ, ರಾಷ್ಟ್ರೀಯ ಬಸವದಳ, ಲಿಂಗಾಯತ ಧರ್ಮ ಮಹಾಸಭಾ ಮತ್ತು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು, ಈ ಎಲ್ಲ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ನಾವು ಲಿಂಗಾಯತ ಸಮುದಾಯ ಈ ಮರುಸಮೀಕ್ಷೆಯಲ್ಲಿ ಹೇಗೆ ಬರೆಸಬೇಕು ಅನ್ನೋದ್ರ ಕುರಿತು ಕೆಲವೊಂದು ನಿರ್ದೇಶನಗಳನ್ನು ನಾವು ಮಾಡಿದ್ದೇವೆ. ತಮ್ಮ ಮೂಲಕ ಲಿಂಗಾಯತ ಸಮುದಾಯಕ್ಕೆ ನಾವು ಈ ಮರುಸಮೀಕ್ಷೆಯಲ್ಲಿ ಹೇಗೆ ಬರೆಸಬೇಕು ಅನ್ನುವ ಕುರಿತು ತಮ್ಮ ಮೂಲಕ ಒಂದಷ್ಟು ವಿಷಯಗಳು ಹೇಳಬೇಕು.
ಇಲ್ಲಿ ಇದು ಮಾಡಿದ್ವಿ ನೂರ ನಾಲ್ಕು ಉಪಜಾತಿ.
ಇರಲಿ. ಸೊ ಈಗ
ಅವರು ಒಬ್ಬೊಬ್ರು ಮಾತಾಡ್ತಾರೆ.
ಸರ್, ಅವ್ರ ಹಾಲು ಮುಗಿಲ್ರಿ, ಅವರು ಹಾಲು ಮುಗಿಲ್ರಿ.
ಅವ್ರು ಮುಗಿದು ಮಾತಾಡ್ತಾರೆ.
ನಮಗೆ ಗೊತ್ತಿದ್ದ ಹಾಗೆ ಈ ಅರವತ್ತು ಪ್ರಶ್ನಾವಳಿಯಲ್ಲಿ ಎಂಟನೇ ಪ್ರಶ್ನೆ ಧರ್ಮ ಅಂತ ಬರ್ತದೆ. ಧರ್ಮದಲ್ಲಿ ಏನನ್ನು ಬರೆಸಬೇಕು ಅಂತ ಸರ್ಕಾರ ಒಂದು ಲಿಸ್ಟ್ ಕೊಟ್ಟಿದೆ. ಆ ಎಂಟನೇ ಪ್ರಶ್ನೆಗೆ ಪೂರಕವಾಗಿ ಎಂಟು ಎಂಟನೇ ಪ್ರಶ್ನೆಗೆ ಪೂರಕವಾಗಿ ಒಂದು ಹನ್ನೊಂದು ಪಾಯಿಂಟ್ಸ್ಗಳಿದಾವೆ. ಅಂದ್ರೆ ಸಂವಿಧಾನ ಮಾನ್ಯತೆ ತೆಗೆದುಕೊಂಡ ಏಳು ಧರ್ಮಗಳನ್ನು ಕೊಟ್ಟಿದ್ದಾರೆ. ಅದಾದ ನಂತರ ನನಗೆ ಯಾವುದೋ ಧರ್ಮ ಇಲ್ಲ ಅಂತ ಹೇಳುವವರು ನಮೂದಿಸಬಹುದು, ನಾನು ನಾಸ್ತಿಕ ಅಂತ ನಮೂ ನಮೂದಿಸಬಹುದು, ಅಥವಾ ಇನ್ನೇನಾದರೂ ನಮೂದಿಸಬಹುದು. ಕೊನೆಗೆ ಹನ್ನೊಂದನೇದು ಇತರ ಅಂತ ಬರ್ತದೆ. ಇದು ಮಾಮೂಲಾಗಿ ಹದಿನೆಂಟುನೂರ ಎಪ್ಪತ್ತೊಂದರ ಜನಗಣತಿಯಿಂದ ಎಲ್ಲಾ ಜನಗಣತಿ ಮತ್ತು ಸಮೀಕ್ಷೆ, ಜಾತಿ ಸಮೀಕ್ಷೆಗಳಲ್ಲಿ ಈ ಕಾಲಮ್ ಇದ್ದೇ ಇರ್ತದೆ, ಧರ್ಮದ ಕಾಲಮ್. ಲಿಂಗಾಯತರು ಯಾವ ಧರ್ಮವನ್ನು ನಮೂದಿಸಬೇಕು ಅನ್ನುವ ಗೊಂದಲದಲ್ಲಿರುವಾಗ ಈ ಎಲ್ಲ ಸಂಸ್ಥೆಗಳು ತಮ್ಮ ಮೂಲಕ ಲಿಂಗಾಯತರಿಗೆ ಕಳಕಳಿಯ ಮನವಿಯನ್ನು ಏನ್ ಮಾಡ್ತಾ ಇದೀವಿ ಅಂದ್ರೆ, ಎಂಟನೇ ಪ್ರಶ್ನೆ ಧರ್ಮದ ಕಾಲಮಲ್ಲಿ ಬರ್ತಕ್ಕಂಥ ಏಳು ಧರ್ಮಗಳನ್ನು ಬಿಟ್ಟು ಎಂಟು ಮತ್ತು ಒಂಬತ್ತನೇ ಪಾಯಿಂಟು ಹತ್ತನೇ ಪಾಯಿಂಟ್ ಅನ್ನು ಬಿಟ್ಟು ಹನ್ನೊಂದರಲ್ಲಿ ಇತರದಲ್ಲಿ ಇತರ ಕಾಲಂನಲ್ಲಿ ಲಿಂಗಾಯತರೆಲ್ಲರೂ ಧರ್ಮವನ್ನ ಲಿಂಗಾಯತ ಧರ್ಮ ಅಂತಾನೆ ನಮೂದಿಸಬೇಕು ಅನ್ನೋದು ಒಂದು ಕಳಕಳಿಯ ಮನವಿ. ಅದಾದ್ಮೇಲೆ ಒಂಬತ್ತನೇ ಪ್ರಶ್ನೆ ಜಾತಿ ಮತ್ತು ಹತ್ತನೇ ಪ್ರಶ್ನೆ ಉಪಜಾತಿ. ಅಲ್ಲಿ ಜಾತಿ ಮತ್ತು ಉಪಜಾತಿಯಲ್ಲಿ ಒಂದು ಎಕ್ಸಾಂಪಲ್ ಬಣಜಿಗ, ಲಿಂಗಾಯತ ಬಣಜಿಗ ಅಂತ ಜಾತಿಯಲ್ಲಿ, ಉಪಜಾತಿಯಲ್ಲಿ ಕೂಡ ಲಿಂಗಾಯತ ಬಣಜಿಗ, ಧರ್ಮದಲ್ಲಿ ಲಿಂಗಾಯತ ಧರ್ಮ, ಈ ರೀತಿ ಬರೆಸಬೇಕು ಅನ್ನುವಂಥ ಒಂದು ಗೈಡ್ಲೈನ್ಸ್ ಅನ್ನು ನಾವು ಮಾಡ್ಕೊಂಡಿದ್ದೇವೆ. ಆ ಪ್ರಕಾರ ಲಿಂಗಾಯತ ಸಮುದಾಯದಲ್ಲಿ ನಾವು ತಮ್ಮ ಮೂಲಕ ಕಳಕಳಿಯ ಮನವಿ, ಧರ್ಮ ಲಿಂಗಾಯತ ಅಂತಲೇ ಬರೆಸಿ ಅನ್ನೋದು.
ಆ, ಈಗ ಈ ಈ ಜನಗಣತಿ ಜಾತಿ ಗಣತಿಯಲ್ಲಿ ಆ, ನಾವು ಲಿ ಜ ಧರ್ಮದ ಕಾಲಂನಲ್ಲಿ ಆ, ಲಿಂಗಾಯತ ಮತ್ತು ಆ, ಜಾತಿ ಕಾಲಂನಲ್ಲಿ ಆ, ನಾವು ಉಪಜಾತಿಗಳನ್ನು ನಮೂದಿಸಲಿಕ್ಕೆ ನಮೂದಿಸುವ ಸಲುವಾಗಿ ಪತ್ರಿಕಾ ಇದನ್ನು ಹಮ್ಮಿಕೊಳ್ಳಲಾಗೈತಿ. ಅದನ್ನು ತಾವೆಲ್ಲರೂ ಅದಕ್ಕೆ ಹೆಚ್ಚಿನ ಇದನ್ನು ಕೊಟ್ಟು ಆ, ಪ್ರಚಾರವನ್ನು ಕೊಟ್ಟು ಆ, ಎಲ್ಲರಿಗೂ ಕೂಡ ಈ ನಮ್ಮ ಆ, ಲಿಂಗಾಯತ ಧರ್ಮದಲ್ಲಿ ಎಲ್ಲ ಜಾತಿಗಳು ಬರ್ತಾವೆ. ತೊಂಬತ್ತ ತೊಂಬತ್ನಾಲ್ಕು ಜಾತಿಗಳು, ತೊಂಬತ್ತೇಳು ಜಾತಿಗಳು ಅಂದರೆ ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಅಂಬೇಗರ ಚೌಡಯ್ಯ, ಎಲ್ಲ ಉಪಜಾತಿಗಳು ಏನು ಬರ್ತಾವಲ್ಲ, ಎಲ್ಲ ಕಸುಬುಗಳನ್ನು ಎಲ್ಲ ಜಾತಿಗಳನ್ನು ಒಳಗೊಂಡಂಥ ಆ ಎಲ್ಲ ಜಾತಿಗಳು ಧರ್ಮದ ಕಾಲಮ್ನಲ್ಲಿ ಮತ್ತು ಲಿಂಗಾಯತ ಅಂತ, ಮತ್ತು ಆಮೇಲೆ ಜಾತಿ ಕಾಲಮ್ನಲ್ಲಿ ತಮ್ಮದು ಯಾವ ಜಾತಿ ಇದೆ ಆ ಜಾತಿ ಹೀಗೆ ಮಾಡೋದರಿಂದ ನಮ್ಮದು ಅಲ್ಪಸಂಖ್ಯಾತರ ಇದರಲ್ಲಿ ಕೂಡ ನಮಗೆ ಹೆಚ್ಚಿನ ಲಾಭಗಳು ಆಗ್ತವೆ.
ತೊಂಬತ್ತೇಳು
ಮತ್ತು ಹಾಗೆ ನಮೂದಿಸೋದ್ರಿಂದ ನಮ್ಮ ನಮ್ಮ ಜಾತಿಗಳನ್ನು ಲಿಂಗಾಯತ ಅಂತ ನಮೂದಿಸೋದ್ರಿಂದ ಅದು ಐದು ಲಕ್ಷದಕ್ಕಿಂತ ಯಾರು ಅವು ಬೇರೆ ಬೇರೆ ನಿಯಮಗಳದಾವ. ಹೆಚ್ಚಿನ ಲಾಭಗಳನ್ನು ಸರ್ಕಾರದಿಂದ ಮೀಸಲಾತಿಯನ್ನು ತೆಗೆದುಕೊಳ್ಳುವಲ್ಲಿ ಕೂಡ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ಇದನ್ನು ತಾವು ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ಎಲ್ಲ ಸಾಕಷ್ಟು ವಿಷಯಗಳನ್ನ ಹೇಳಿದ್ದಾರೆ. ಒಂದಂದ್ರೆ ಫಸ್ಟ್ ನಾವು ಧರ್ಮದ ಕಾಲಂದಲ್ಲಿ ಎಲ್ಲಾ ಲಿಂಗಾಯತರು, ಲಿಂಗಾಯತ ಉಪಜಾತಿಗಳೇನಿದಾವೆ ಹಿಂದೂ ಅಂತ ಬರಿಬಾರ್ದು, ಹಿಂದೂ ಅಂತ ಒಟ್ಟು ಬರಿಬಾರ್ದು. ಹಿಂದೂ ಅಂತ ಬರೆದ್ರೆ ತೊಂದರೆ ಇದೆ ಅಥವಾ ನಮ್ಮ ನುಕ್ಸಾನ್ ಇದೆ ನಮ್ಗೆ. ಹಿಂದೂ ಯಾಕಂದ್ರೆ ನಮ್ಮ ಲಿಂಗಾಯತ ಧರ್ಮದಿಂದ ನಮ್ಗೆ ಈಗಾಗಲೇ ಮಾನ್ಯತೆ ಸಿಕ್ಕಿತ್ತು ಸಿಗ್ತಿತ್ತು. ನಮ್ದು ಎಷ್ಟು ಸಂಖ್ಯೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಕೆಲವೊಬ್ರು ಹಿಂದೂ ಲಿಂಗಾಯತ ಬರೀತಾರೆ, ಕೆಲವೊಬ್ರು ವೀರಶೈವ ಲಿಂಗಾಯತ ಬರ್ತಾರೆ, ಕೆಲವೊಬ್ರು ಲಿಂಗಾಯತ ಧರ್ಮ ಬರೀತಾರೆ. ಹಿಂಗಾಗಿ ಗೊಂದಲ ಆಗ್ಯದ. ಗೊಂದಲ ಆಗಿ ಏನಾಗ್ಯದ, ಅದ್ರ ಸಂಬಂಧ ಪ್ರಥಮವಾಗಿ ಹಿಂದೂ ಅಂತ ಬರಿಬಾರ್ದು, ಅಲ್ಲಿ ಧರ್ಮದ ಕಾಲದಲ್ಲಿ ಲಿಂಗಾಯತ ಅಂತಾನೆ ಬರಿಬೇಕು. ಮತ್ತೆ ಇನ್ನೊಂದು ಕೆಲವೊಂದು ಸಂಸ್ಥೆಗಳು ವೀರಶೈವ, ಕೆಲವೊಬ್ಬರು ವೀರಶೈವ ಲಿಂಗಾಯತ ಬರಿಬೇಕಂತ ಹೇಳಿದ್ರು. ವೀರಶೈವ ಲಿಂಗಾಯತ ಏನದಲ್ಲ, ವೀರಶೈವ ಶಬ್ದ ಅನ್ನೋದೇ ಪಟ್ಟಿ ಶಬ್ದ, ಇದು ಪಟ್ಟಿ ಶಬ್ದ. ಇಲ್ಲಿ ಎರಡ್ ಸಾವಿರ ಎರಡರಲ್ಲಿ ಹುಟ್ಟು ಹಾಕಿದಂತ ಶಬ್ದ ಅದು. ಲಿಂಗಾಯತ ಅನ್ನೋದು ಹದಿನೆಂಟುನೂರ ಎಪ್ಪತ್ತೊಂದಕ್ಕಿಂತ ಮೊದಲೇ ಇರ್ತಕ್ಕಂಥ ಶಬ್ದ. ಎಲ್ಲ ದಾಖಲೆಗಳು ಮೈಸೂರಿನ ನೀವೇನು ಸೆನ್ಸಸ್ ತೆಗೆದು ನೋಡಿದ್ರೆ ಹದಿನೆಂಟುನೂರ ಎಪ್ಪತ್ತೊಂದರ ಮೈಸೂರಿನ ಸೆನ್ಸಸ್ ನೋಡಿದ್ರೆ ಅಲ್ಲಿ ಸೆನ್ಸಸ್ ಹೇಳ್ತಾರೆ ಹಿಂದೂ ಹಿಂದೂ ಹಿಂದೂಗಳಲ್ಲಿ ನಾಲ್ಕು ಬರ್ತವೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಹಿಂದೂ ಧರ್ಮ.
ಇತರೆ ಕಾಲಂನಲ್ಲಿ ಜೈನರು ಲಿಂಗಾಯತರು ಅಂತ ಬರ್ತಾರೆ, ಇತರೆ ಕಾಲಂನಲ್ಲಿ ಲಿಂಗಾಯತರು ಜೈನರು ಅಂತ ಬರ್ತಾರೆ. ಹದಿನೆಂಟುನೂರ ಎಪ್ಪತ್ತೊಂದರ ಹಳೆಯ ಒಂದು ನೀವು ಸೆನ್ಸಸ್ನ ನಾನು ಬೇಕಾದ್ರೆ ನಿಮ್ಗೆ ಕೊಡ್ತೀನಿ, ಅದರ ಇದೆ. ಈಗಾಗಲೇ ಸಾಕಷ್ಟು ಅದ್ರ ಬಗ್ಗೆ ಚರ್ಚೆ ನೀವು ಮುಂದೆ ಹಿಂದಿನ ತೀರ್ಮಾನಗಳಲ್ಲಿ ಆಗ್ಯದ. ಹಂಗಾಗಿ ಹದಿನೆಂಟುನೂರ ಎಂಬತ್ತೊಂದರ ಒಂದು ಜನಗಣತಿ ಒಳಗೆ ಏನಾಗಿದೆ, ಒಬ್ಬ ಶ್ರೀ ರಂಗಾಚಾರ್ಯರು ಅಂತ ಹೇಳಿ ಮೈಸೂರಿನ ದಿವಾನ ದುರುದ್ದೇಶಪೂರ್ವಕವಾಗಿ ಇವ್ರು ಏನ್ ಮಾಡ್ಬಿಟ್ಟ, ನಮ್ಮ ಲಿಂಗಾಯತ ಒಂದು ಇರ್ತ ಇತರೆ ಕಾಲಂನಲ್ಲಿ ಇರ್ತಕ್ಕಂಥ ಲಿಂಗಾಯತರನ್ನ ಒಯ್ದು ಹಿಂದೂಗಳಿಗೆ ಸೇರಿಸಿ ಶೂದ್ರ ಕೆಟಗರಿ ಒಳಗೆ ಸೇರಿಸ್ಬಿಟ್ಟ. ಹಿಂಗಾಗಿ ಅವ ಮಾಡಿರ್ತಕ್ಕಂಥ ಒಂದು ದುರುದ್ದೇಶಪೂರ್ವಕ ಕೆಲಸದಿಂದ ಇವತ್ತು ನಾವು ಸಫರ್ ಆಗ್ತಾ ಇದ್ದೀವಿ. ಲಿಂಗಾಯತರಿಗೆ ಅದಕ್ಕೆ ಸಪರೇಟ್ ಇದು ಸಿಗ್ಬೇಕಂತೇಳಿ ಹದಿನೆಂಟುನೂರ ಎಂಬತ್ತು ಎಪ್ಪತ್ತೊಂದರಿಂದ ಎಂಬತ್ತೊಂದರಿಂದ ಹತ್ತೊಂಬತ್ತು ನೂರ ಮೂವತ್ತರ ನಲವತ್ತರ ಸತತವಾಗಿ ಅದಕ್ಕೆ ಪ್ರತಿರೋಧನ ನಡೆದದ, ಅದ್ರ ವಿರೋಧನ ನಡೆದದ, ನಡೀತಾ ಇದೆ. ಹಂಗಾಗಿ ಈಗ ನಾವು ಈಗ ಈಗಲೇ ನಾವು ಹಿಂದೂ ಅಂತ ಬರೀಬಾರ್ದು. ಈಗ ನಿಮ್ಗೆ ಹೇಳ್ತೀನಿ, ಹಿಂದೂ ಬರ್ಲಿಲ್ಲ ಅಂದ್ರೆ ಏನ್ ನಾವು ಏ ಹಿಂದೂಗಳಲ್ಲ, ನಾವೇನೋ ವಿರೋಧಿಗಳಾಗ್ತೀವಿ ಅಂತ ಯಾರ್ಯಾರು ಏನೇನೋ ಹೇಳ್ತಾರೆ. ನಿನ್ನೆ ಒಬ್ಬ ಮೂರ್ಖರೆಲ್ಲ ಹೇಳಕತ್ತಾರೆ ಇಲ್ಲಿ ಬಿಜಾಪುರದ ಮೂರ್ಖರೆಲ್ಲ. ಯಾಕಂತ ಹೇಳ್ತೀನಿ ನಾನು, ಅಮಿತ್ ಶಾ ಇವತ್ತು ಹಿಂದುತ್ವವನ್ನು ಪ್ರತಿಪಾದಿಸ್ತಕ್ಕಂಥ Amit Shah, number two Amit Shah ಅವ್ರ ಧರ್ಮದ ಕಾಲಂನಲ್ಲಿ ಇವರು ಹಿಂದೂ ಬರ್ಸಿ ನೋಡೋಣ, ನೀವು ಹಿಂದೂ ಬರೆಸಿ, ಅವ್ರು ಬರೆಯೋದೆಲ್ಲ ಧರ್ಮದ ಕಾಲಂನಲ್ಲಿ ಜೈನ ಬರೀತಾರೆ, ಜೈನ ಬರೀತಾರೆ, ಹೌದಲ್ವಾ? ಅವರು ಅವರಿಗೆ ಕೂಡ ಇತ್ತೀಚೆಗೆ ಎರಡ್ ಸಾವಿರ ಎಂಟರಲ್ಲಿ ಅದು ಪ್ರತ್ಯೇಕ ಎರಡ್ ಸಾವಿರ ಹದಿನಾಲ್ಕರಲ್ಲಿ
ಹದಿನಾಲ್ಕು ಹದಿನಾಲ್ಕು
ಹದಿನಾಲ್ಕರಲ್ಲಿ.
ಹಾ ಪ್ರತ್ಯೇಕ ಧರ್ಮದ ಸ್ಥಾನಮಾನ ಸಿಕ್ತು. ಹಂಗ ಏನಾಗ್ತದಪ್ಪ ಅಂತಂದ್ರೆ, ಹಂಗಾಗಿ ನಾವು ಈ ಸತ್ತು ಇದನ್ನ ಬಹಳ ಸ್ಟ್ರಾಂಗ್ ಆಗಿ ನಾವು ಹಿಂದೂ ಬರಲಿಲ್ಲ ಅಂದ್ರೆ ನಾವು ಏನೋ ಒಂದು ದೇಶದ್ರೋಹ ಅದೇನಲ್ಲ, ಅವ್ರೇನು ದೇಶದ್ರೋಹಿಗಳಾಗಿದಾರ, ಜೈನ ಧರ್ಮ ದೇಶದ್ರೋಹ ಅದಾರ, ಅಮಿತ್ ಶಾ ದೇಶದ್ರೋಹಿನ ಹಂಗಾರ.
ಇದಕ್ಕೂ ಕೂಡ ಧರ್ಮದ ಪ್ರತ್ಯೇಕ ಧರ್ಮದ ಇದು ಸಿಗತ್ತೆ.
ಹಂಗಾಗಿ ಇವ್ರು ಯಾರು ಹಿಂದೂ ಬರ್ಸತ್ತೆ ಹೇಳ್ತಾ ಇದಾರೆ ಲಿಂಗಾಯತರಿಗೆ, ಅವ್ರಿಗೆ ಮೊದಲ ಅಮಿತ್ ಶಾಗೆ ಹೇಳಂತ ಹೇಳ್ರಿ. ಅಮಿತ್ ಶಾ ಮತ್ತು ಅವನ ಕಮ್ಯುನಿಟಿಗೆ ಹೇಳಿಸಿ ಅಲ್ಲಿ ತಮ್ಮ ಧರ್ಮದ ಕಾಲ ಅಂದಾಗ ಹಿಂದೂ ಬರ್ಸಕ್ಕೆ ಹೇಳಿ. ಹಂಗಾಗಿ ನಮ್ಮ ಒಂದು ಲಿಂಗಾಯತರ ಪರವಾಗಿ ನಾವು ವಿಚಾರ ಮಾಡ್ಲಿಕ್ಕಾಗಿ ಲಿಂಗಾಯತರಿಗೆ ಒಂದು ಒಳ್ಳೇದಾಗ್ಲಿ ಅನ್ನುವಂಥ ಇವರೆಲ್ಲರೂ ಕೂಡ, ಇವ್ರು ಯಾರು ಕೂಡ ಲಿಂಗಾಯತರು ಒಳ್ಳೇದಾಗಿ ಬಯಸುವಂಥವ್ರು ಅಲ್ಲ.
ಧರ್ಮ ಏನಿದೆ ಅದು,
ಇವರು ಇವರು ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಮನೆ, ತಮ್ಮ ರಾಜಕೀಯಕ್ಕಾಗಿ ಇವರು ಈ ರೀತಿ ಬೇರೆ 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 ವಿಷಯಗಳನ್ನ ಹೇಳ್ತಾ ಇದ್ದಾರೆ. ಮತ್ತಿನ್ನು ಜಾತಿ ಕಾಲಂನ ಉಪಜಾತಿ ಕಾಲಂನಲ್ಲಿ ಇರ್ತಕ್ಕಂಥದ್ದು ಯಾವುದೇ ಬಣಜಿಗ ಇರ್ಬೋದು, ಪಂಚಮಸಾಲಿ ಇರ್ಬೋದು, ಆದಿ ಬಣಜಿಗ ಇರ್ಬೋದು, ಅವ್ರು ಬರಿಬೋದು.
ಹಾ ಯಾವುದೇ
ಹಂಗಾಗಿ ಒಂದು ಈಗ ಇತ್ತೀಚಿನ ಒಂದು ಸಮೀಕ್ಷೆ ಒಳಗೆಲ್ಲ ಸಾಕಷ್ಟು ಗೊಂದಲ, ಲಿಂಗಾಯತರ ಸಂಖ್ಯೆ ಕಡಿಮೆ ಆಯ್ತು ಕಡಿಮೆ ಆಯ್ತು ಅಂತಂದ್ವಿ. ಅದು ಯಾಕೆ ಆಗ್ಲಿಕ್ಕೆ ಕಾರಣ ಹಿಂಗೆ ಬೇರೆ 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 ಈಗ ಹಿಂದೂ ಗಾಣಿಗ ಬರ್ತಾರೆ ಅಂದ್ರೆ ಅಲ್ಲಿ ಲಿಂಗಾಯತ ಹೋಗ್ಬಿಡ್ತಾರೆ, ಹಿಂಗಾಗ್ತಾ ಇದೆ. ಹಂಗಾಗಿ ಕನ್ಫ್ಯೂಸ್ ಆಗ್ಬಾರ್ದು ಅನ್ನುವಂಥ ದೃಷ್ಟಿಯಿಂದ ಇವತ್ತೆಲ್ಲ ಲಿಂಗಾಯತ ಸಂಘಟನೆಗಳು ವೀರಶೈವ ಮಹಾಸಭೆನೂ ಕೂಡ ಒಂದು ಹಿಂದೂ ಧರ್ಮ ಬರ್ಸ್ಬಾರ್ದು ಅಂತ ಹೇಳಿದೆ. ಆದ್ರೆ ಇನ್ನೊಂದು ಸ್ವಲ್ಪ ಗೊಂದಲ ಇದೆ ಅವ್ರಿಗೆ. ವೀರಶೈವ ಇದು ಕೊಟ್ಟಿ ಶಬ್ದ ನಡ್ಬರ್ಕೆ ಹೆಂಗ್ ಬಂದು ಸೇರಿದೆ ಎರಡ್ ಸಾವಿರದ ಎರಡರೊಳಗೆ, ಅದು ಕೂಡ ನಾವು ಬರ್ಸ್ಬಾರ್ದು, ಅದನ್ನ ಬರ್ಸಿದ್ರೆ ನಮ್ಗೆ ಲಾಸ್ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇಲ್ಲ, ಡಾಕ್ ಡಾಕ್ ಡಾಕ್ಟರ್ಗೆ ಪೂರಕವಾಗಿ ನೂರ ಐವತ್ತು ವರ್ಷದ ಬ್ರಿಟಿಷ್ ದಾಖಲೆಯಲ್ಲಿ ಇದ್ದ ಶಬ್ದ ಕೇವಲ ಲಿಂಗಾಯತ.
ಲಿಂಗಾಯತ ಧರ್ಮ ಬರ್ತದೆ.
ಪ್ರತ್ಯೇಕ ಧರ್ಮ ಇದ್ದಿದ್ದು ಕೂಡ ಹದಿನೆಂಟುನೂರ ಎಪ್ಪತ್ತೊಂದರಲ್ಲಿ. ಎಲ್ಲ ಕೋರ್ಟ್ ವರ್ಡಿಕ್ಟ್ಗಳಲ್ಲಿ, ಸರ್ಕಾರಿ ಗೆಜೆಟ್ಗಳಲ್ಲಿ ಮತ್ತು ಜಿಲ್ಲಾ ಗೆಜೆಟಿಯರ್ಸ್ಗಳಲ್ಲಿ ಇರೋ ವರ್ಡು ಲಿಂಗಾಯತನೇ. ರಾಜಕೀಯ ಕಾರಣಕ್ಕಾಗಿ ಭೀಮಣ್ಣ ಖಂಡ್ರೆ ಅನ್ನುವಂಥವ್ರು ವೀರಶೈವ ಮಹಾಸಭೆ ಅಧ್ಯಕ್ಷರಿದ್ದಾಗ ಒಂದು ಹೈಬ್ರಿಡ್ ಧರ್ಮ ಸ್ಥಾಪನೆ ಮಾಡಿದ್ರು. ಅದು ವೀರಶೈವ ಲಿಂಗಾಯತ ಅನ್ನುವ ಹೈಬ್ರಿಡ್ ಧರ್ಮವನ್ನ ಸ್ಥಾಪನೆ ಮಾಡಿದ್ದಾರೆ. ಅವ್ರ ಮಗ ಈಶ್ವರ ಖಂಡ್ರೆ ಈಗ ಅವನು ಅದನ್ನೇ ಹೇಳ್ತಾನೆ, ವೀರಶೈವ ಲಿಂಗಾಯತ ಧರ್ಮ, ಹಂಗೆ ಹೈಬ್ರಿಡ್ ಧರ್ಮ ಯಾವುದೂ ಇರೋದಿಲ್ಲ. ಆದ್ರೆ ಒಂದು ಪಾಸಿಟಿವ್ ಅಂಶ ಏನು ಅಂದ್ರೆ, ಹಿಂದೂ ಅಂತ ಬರಿಬೇಡ್ರಿ ಅಂತ ನೂರ ಇಪ್ಪತ್ತು ವರ್ಷಗಳ ಹಳೆಯ ಸಂಸ್ಥೆ ವೀರಶೈವ ಮಹಾಸಭೆ ಹೇಳಿದೆ. ನಾವು ಅದನ್ನ ಸ್ವಾಗತ ಮಾಡ್ತೀವಿ. ಹಿಂದೂ ಟ್ಯಾಗಿಂದ ಲಿಂಗಾಯತರು ಹೊರಗೆ ಬರಬೇಕಾಗಿದೆ. ಮತ್ತೆ ಹಿಂದುತ್ವವಾದಿಗಳನ್ನ ಪ್ಲೀಸ್ ಮಾಡೋ ಸಲುವಾಗಿ ಯಾರ್ಯಾರೋ ಮೂರ್ಖರು ಏನೇನೋ ಹೇಳ್ತಾರಂತ ಅವಕ್ಕೆಲ್ಲ ನಾವು ಹಾದಿ ಬೀದಿಗೆ ಹೋಗುವಂಥ ಮೂರ್ಖರಿಗೆ ಉತ್ತರ ಕೂಡ ಅಗತ್ಯ ಇಲ್ಲ. ಯಾಕಂದ್ರೆ ಅವ್ರು ಯಾವ ಲೆವೆಲ್ಗೆ ಇದಾರಂದ್ರೆ ತಮ್ಮ ಧರ್ಮವನ್ನೇ ಬಲಿ ಕೊಟ್ಟು ರಾಜಕೀಯ ಏಳಿಗೆಯನ್ನು ಬಯಸುವಂಥವ್ರು. ಯಾರನ್ನ ಬೇಕಾದ್ರೂ ಯಾರ ಹತ್ರನೂ ಕೂಡ ಕಳಿಸಿ ತಮ್ಮ ರಾಜಕೀಯ ಭವಿಷ್ಯ ರೂಪ ಮಾಡ್ಕೊಳ್ಳೋರಿಗೆ ಅವ್ರಿಗೆ ಧರ್ಮದ ಅಭಿಮಾನ ಇರೋದಿಲ್ಲ. ಅದು ಏನೋ ಹೇಳ್ತಾರಲ್ರಿ, ನಮ್ಮ ಜೋಳ ಮಂದಿ ಕೊಟ್ಟು ಮಂದಿ ಜೋಳ ಹಾಡಿ ಹಾಡಿ ಬೀಸಿದಳಂತ. ಅಂಥವ್ರ ಬಗ್ಗೆ ಕಮೆಂಟ್ ದಯವಿಟ್ಟು ತಾವು ಯಾರ್ದೋ ಪೂರ್ತಿ ಕೇಳಿದ್ರಲ್ಲ, ಅವರು ತಮ್ಮ ಜೋಳ ಮಂದಿ ಕೊಟ್ಟು ಮಂದಿ ಜೋಳ ಹಾಡಿ ಹಾಡಿ ಬೀಸುವಂಥವ್ರು. ಅಂಥ ಮೂರ್ಖರ ಬಗ್ಗೆ ದಯವಿಟ್ಟು ಪ್ರಶ್ನೆಗಳು ಆದಷ್ಟು ಕಡಿಮೆ ಇರಲಿ.
ಅಲ್ಲ, ಪ್ರಶ್ನೆ ಈಗ ಮುಗಿತಾ ಪ್ರಶ್ನೆ?
ಹೇಳಿ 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 ಹೇಳಿ.
ಇನ್ನೊಂದು ಇನ್ನೊಂದು ಹೇಳ್ಬೇಕಂದ್ರೆ ಒಂದು ಪ್ರಧಾನಮಂತ್ರಿ
ಅಲ್ಲ ಅಲ್ಲ.
ಇಲ್ಲ, ಅದರಲ್ಲಿ ಯಾವುದೂ ನಿರ್ಣಯ ತಗೊಳಕ್ಕಾಗಿಲ್ಲ ಆಗಿಲ್ಲ.
ಹಾ, ಅದು ಸ್ಪಷ್ಟ ಅಲ್ಲಲ್ಲ, ಅದು ಜಾತಿ ಬ ಬರ್ಸೋದನ್ನೇ ಹೇಳಿದರೆ ಅದನ್ನ ಬರೀಬೇಕು ಬೇಡವಾ?
ಅಲ್ಲಿ ಜಾತಿ ಮಾತ್ರ ಬರ್ಸಕ್ ಹೇಳಿದ್ದಾರೆ, ಧರ್ಮದ ಕಾಲಂ ಹೇಳಿಲ್ಲ ಅವ್ರು ಇನ್ನೂ.
ಅಲ್ಲಲ್ಲ, ಅದನ್ನ ಬರೀಬೇಕು ಬರಿಬಾರ್ದು.
ಹಿಂದೂ ಬರಿಬಾರ್ದು ಅಂತ ಹೇಳಿದ್ದಾರೆ, ಹಿಂದೂ ಬರಿಬಾರ್ದು
ಹಾ,
ಹಾ, ಅಲ್ಲಿ ಇನ್ನೂ ಗೊಂದಲಗಳಿದಾವೆ ಅವರು.
ಅಂತ ಹೇಳಿದ್ದಾರೆ, ಹಿಂದೂ ಬರಿಬೇಡ ಅಂತ
ಧರ್ಮ ಇದು ಜಾತಿ
ಅದು ಹೊರಗಡೆ ಬೇರೆ ಅಲ್ಲಲ್ಲ, ಕಂಪ್ಲೀಟ್ ಮಾಡ್ತೀನಿ.
ಹೇಳಿದ್ದಾರೆ. ಆದ್ರೆ
ಹೊರಗಡೆ ಯಾರು ಬೇರೆಯವ್ರಿಗೆ ಏನು ಅನ್ಸ್ಬಿಟ್ಟಿದೆ ಈಗ ಸಾರ್ವಜನಿಕ ಇದರಲ್ಲಿ, ಅದನ್ನೇ ಬರ್ಸ್ಬೇಕು ಅನ್ನುವಂಥ ಒಂದು ದೃಷ್ಟಿಕೋನ ಅವ್ರಿಗೆ. ಅದನ್ನ ಕ್ಲಾರಿಫಿಕೇಶನ್.
ಇಲ್ಲ, ಅದ್ರ ಕ್ಲಾರಿಫಿಕೇಶನ್ಸ್ ಈಗಾಗಲೇ ಬಣಜಿಗ ಸಮಾಜದವರು ರಾಜ್ಯ ಮಟ್ಟದಲ್ಲಿ, ನಮ್ಮ ರೂಢಿಗೆಯವರೇ ಈಗ ರಾಜ್ಯ ಅಧ್ಯಕ್ಷರಿದ್ದಾರೆ ಬಣಜಿಗ ಸಮಾಜದ, ಅವರು ಬಹಳ ಸ್ಪಷ್ಟವಾಗಿ ಎಲ್ಲಾ ಜಿಲ್ಲಾ ಘಟಕಗಳ ಬಣಜಿಗರಿಗೆ ಹೇಳಿದ್ದಾರೆ, ಯಾರು ಹಿಂದೂ ಬರ್ಸಬಾರ್ದು, ರಿಸರ್ವೇಶನ್ಗೂ ಅದಕ್ಕೂ ಸಂಬಂಧ ಇಲ್ಲ, ನೀವು ಟೂ ಎ ತಗೊಳ್ಳುವಾಗ ಟೂ ಬಿ ತಗೊಳ್ಳುವಾಗ ಏನಾದರೂ ಬರ್ಸಿ, ಅದರ ಧರ್ಮದ ಕಾಲಮಲ್ಲಿ ಬಣಜಿಗರು ಲಿಂಗಾಯತಂತೆ ಬರ್ಸ್ಬೇಕಂತಾಗಿದೆ. ರೆಡ್ಡಿ ಸಮಾಜದ ಜಿ ಎಸ್ ಪಾಟೀಲ್ ಅವರು ಹೇಳಿದ್ದಾರೆ. ಈಗ ಅನೇಕ ಸಮಾಜಗಳು ಎಲ್ಲ ಹೇಳಿದ್ದಾರೆ. ಈ ರಾಜಕಾರಣಿಗಳಿದಾರಲ್ರಿ ನೀವು ಕೇಳ್ತಾ ಇರುವಂತವ್ರು
ಪಂಚಮಸಾಲಿ ಸಂಘದ ಸ್ವಾಮೀಜಿಗಳು ಪಂಚಮಸಾಲಿ ಇಬ್ಬರು ಹೇಳಿದ್ದಾರೆ.
ಕೂಡಲ ಸಂಘ ಸ್ವಾಮಿಗಳು ಹೇಳಿದಾರೆ.
ಹೇಳಿದ್ದಾರೆ, ಇಬ್ರು ಹೇಳಿದ್ದಾರೆ. ರಾಜಕಾರಣಿಗಳೇನಿದಾರಲ್ರಿ, ಈ ರಾಜಕೀಯ ಲಾಭಕ್ಕಾಗಿ ಏನು ಬೇಕಾದ್ದನ್ನು ಮಾತಾಡುವಂತ, ಅಥವಾ ನಾನು ನನ್ನ ಮಗ ನನ್ನ ಮಗ ಅಲ್ಲ, ನನ್ನ ಹೆಂಡತಿ ನನ್ನ ಹೆಂಡತಿ ಅಲ್ಲ ಅಂತ ಹೇಳುವಷ್ಟರ ಮಟ್ಟಿಗಿನ ಡೈಲ್ಯೂಷನ್ ಹೊಂದಿರತಕ್ಕಂಥ ಶತಮೂರ್ಖರು ಮತ್ತು ಮಾನಸಿಕ ಅಸ್ವಸ್ಥರು, ಆ ರಾಜಕಾರಣಿಗಳ ಬಗ್ಗೆ ನಾವು ಹೆಚ್ಚು ಕಮೆಂಟ್ ಮಾಡೋದು ಬೇಡ ಅನಿಸ್ತದೆ. ಮಾನಸಿಕ ಅಸ್ವಸ್ಥರಿಗೆ ಹೆಂಗೆ ಉತ್ತರ ಕೊಡ್ತೀರಿ ನೀವು? ಬಸ್ ಸ್ಟ್ಯಾಂಡ್ನಾಗ ಹೋಗುವಾಗ ಒಬ್ಬ ಹುಚ್ಚಿರ್ತಾನ, ಬಸ್ನಾಗ ಏರೋರು ಇಳಿಯೋರು ಏನ್ ಹೇಳ್ತಾನವ, ನಾ ಹೇಳಿದಂತೆ ಏರಕತ್ತ ನೋಡವ, ನಾ ಹೇಳಿದಂತೆ ಇಳಿಲಿಕತ್ತ ನೋಡವ ಅಂತಿರ್ತದ ನಿಂತು ಮೂಲೆ ಆಗೋದು. ಅದಕ್ಕೆ ಉತ್ತರ ಕೊಡ್ತೀರಾ ನೀವು?
ಅಲ್ಲ, ಜವಾಬ್ದಾರಿತ ಸ್ಥಾನದಲ್ಲಿ.
ಏನೂ ಇಲ್ಲ, ಹಂಗೆ ಹಂಗೇನಿಲ್ಲ.
ಹುಚ್ಚಿನೇ ಇರ್ಲಿ, ಶಾಣೆನೇ ಇರ್ಲಿ, ಅಂಥವ್ರನ್ನ ಆರಿಸಿ ಅಂಥವ್ರನ್ನ ಆರಿಸಿ ತಂದೇವ್ರ ಮೇಲೆ ಅದಕ್ಕೆ ನಾವು ನಮ್ಮ ಪ್ರಜ್ಞಾವಂತರ ಉತ್ತರ
ಮತ್ತ ಅವನು ಅಮ್ಮ ಆರಿಸ್ದವ್ರು ಅಲ್ ನಾವು
ಅಲ್ಲ ದ
ಕೊಡ್ಬೇಕು.
ಪ್ರಜ್ಞಾ ಅಲ್ಲ, ನಾವು ಕೊಡ ಪ್ರಜ್ಞಾವಂತರು ಕೊಡ್ರಿ, ಆದ್ರೆ ನಾವು ಸಾಮಾನ್ಯವಾಗಿ ಮಾನಸಿಕ ಅಸ್ವಸ್ಥರಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡೋದು ಬೇಡ.
ಸರ್, ನನ್ನ ಪ್ರಶ್ನೆ ಮಾನಸಿಕ ದೋಷ ಅನ್ಬೋದು, ನಿಮ್ದು ಅಭಿಪ್ರಾಯ ಇರ್ಬೋದು, ಆದ್ರೆ ಒಬ್ಬ
ಏನಾಗಿದೆ ಅಂದ್ರೆ ಅದು ಯಾಕೆ ಫೇಲ್ ಆಗಿದೆ ಅಂತಾರೆ, ಒಂದು ಇವರು ಲಿಂಗಾಯತ ವೀರಶೈವನ್ ಅಂತಾರಲ್ಲ, ಬಸವಣ್ಣನ ಭಾವಚಿತ್ರನೇ ಇಟ್ಟಿಲ್ಲ ಅವ್ರು.
ಪೂರಾ ಫೇಲ್ ಆಗ್ಯದ.
ಅಂದ್ರ ಮೇಲೆ ಅವ್ರು ಬಸವಣ್ಣನ ಬಿಟ್ಟಕ್ಕೆ ಮಾಡಕ್ ಹೋಗ್ತಾ ಹೋ ಹೊಂಟಾರ. ಒಂದು ಅಲ್ಲಿ ಇರ್ತಕ್ಕಂಥ ಸಭೆಯನ್ನು ನೀವು ನೋಡಿರಿ, ಒಬ್ಬರು ಈ ಕಡೆ ಒಂದ್ ದಿಕ್ಕ ಈ ಕಡೆ ಒಂದ್ ದಿಕ್ಕ. ಹಿಂಗಾಗಿ ಅದು ಸಂಪೂರ್ಣವಾಗಿ ವಿಫಲವಾದ ಸಭೆ, ಯಾವುದೇ ಒಂದು ಕನ್ಕ್ಲೂಷನ್ ಮಾಡ್ಲಾರಂತ ಸಭೆ. ಅವ್ರು ಯಾರು ಕೂಡ ಈ ಲಿಂಗಾಯತ ಸಮುದಾಯವನ್ನ ಅವರು ಪ್ರತಿನಿಧಿಸಿಲ್ಲ. ಅವ್ರು ಕೇವಲ ಒಂದು ಬೇಡ ಜಂಗಮ ಸಮುದಾಯದ ಜನ ಅಲ್ಲಿದ್ರಂತ ನಮ್ಗೆ ಅನಿಸ್ತದೆ.
ಅವ್ರು ಎರಡು
ಅದ್ರ ಜೊತೆಗೆ ಹಿಂದುತ್ವವಾದಿಗಳು ಒಂದಷ್ಟು ಜನ ಇದ್ರು.
ಎಲ್ಲ ಹಿಂದುತ್ವವಾದಿಗಳು ಬೇಡ ಜಂಗಮವಾದಿಗಳು.
ವೀರಶೈವ
ಅಲ್ಲ, ಎರಡು ಲಕ್ಷ ಜನ ಕೂಡಿಸ್ಬೇಕಂದ್ರೆ ಎರಡು ಸಾವಿರ ಜನ ಸೇರಿ.
ನೋಡಿ, ವೀರಶೈವ ಮಹಾಸಭೆ ಹಂತ ಹಂತವಾಗಿ ಬದಲಾವಣೆ ಆಗ್ತಾ ಇದೆ. ಇವಾಗ ಮೊದಲು ಅವರು ಬಸವಣ್ಣನ ಒಪ್ತಿದ್ದಿಲ್ಲ, ಈಗ ಬಸವಣ್ಣ ಒಪ್ಪಿದ್ರು. ಮೊದಲು ಲಿಂಗಾಯತ ಬಳಸ್ತಿದ್ದಿಲ್ಲ ವೀರಶೈವ ಜೊತೆ, ಇವತ್ತು ಲಿಂಗಾಯತ ಬಳಸ್ತಾ ಇದ್ದಾರೆ. ಕೊನೆಯ ಒಂದ್ ಇನ್ನೊಂದು ಸ್ಟೆಪ್ ಏನಿದೆ, ವೀರಶೈವ ಕೈ ಬಿಡಬೇಕು, ಲಿಂಗಾಯತ ಒಂದು ಉಳಿಸುವಂತ ಹಂತದಲ್ಲಿ ಬಂದಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಅವರು ಸಹ ವೀರಶೈವ ಬಿಟ್ಟು ಕೇವಲ ಲಿಂಗಾಯತನ್ನು ಹಿಡಿತಾರೆ. ಹಂತ ಹಂತವಾಗಿ ಬದಲಾವಣೆ ಆಗಿದ್ದಾರೆ. ಯಾಕಂದ್ರೆ ವೀರಶೈವ ಪದ ಸಂಪೂರ್ಣ contradictory term, it is a contradictory term to Lingayat. ಇದು ಎರಡನ್ನು ಬಳಸಲಾಕ ಬರೋದಿಲ್ರಿ, ಹಗಲು ರಾತ್ರಿ ಎಲ್ಲ ಬರೋದಿಲ್ಲ. ರಾತ್ರಿ ಏನ್ ಬೇಕು, ಹಗಲಾರ ಏನ್ ಬೇಕು. ಯಾವಾಗ ಬೆಳಕ ಬಿದ್ದಾಗ ಕತ್ಲೆ ಹೇಗೆ ಓಡ್ತದೋ, ಲಿಂಗಾಯತ ಅಂದಾಗ ವೀರಶೈವ ಪದ ಆಟೋಮೆಟಿಕ್ ಡಿಲೀಟ್ ಆಗ್ಬೇಕು. ಅವ್ರಿಗೆ ಅದ್ರ ಅದ್ರ ಪ್ರಜ್ಞೆ ಇಲ್ಲ ಇವತ್ತು. ಏನ್ರಿ ಎರಡನ್ನು ಬಳಸಲಿಕ್ಕೆ ಬರೋದಿಲ್ರಿ. ವೀರಶೈವ ಅಂದಾಗ ಲಿಂಗಾಯತದ ಎಲ್ಲ ಬಸವ ಏನು ವಿಚಾರಗಳದಾವು ಅದಕ್ಕೆ ಸಂಪೂರ್ಣ ವಿರುದ್ಧವಾದ ಅಂಶಗಳಿವೆ. ಅದಕ್ಕಾಗಿ ವೀರಶೈವ ಬಿಡುವಂತ ಹಂತದಲ್ಲಿ ಇದ್ದಾರೆ. ಇನ್ನೊಂದು ಸ್ಟೆಪ್ ಮುಂದೆ ಬಂದ್ರೆ ಆಟೋಮೆಟಿಕ್ ಆಗಿ ಎಲ್ಲರೂ ಲಿಂಗಾಯತ ಬಳಸ್ತಾರೆ.
ಸರ್, ಅದ್ರ ಬಗ್ಗೆ ಕ್ಲಾರಿಟಿ ಯಾಕೆ ವಿರೋಧ ಯಾಕೆ ವಿರೋಧ
ಇನ್ನೊಂದು ಹೇಳಿದ್ರೆ ಧರ್ಮ, ಈ ಹಿಂದೂಗಳಂದ್ರೆ ಯಾರ್ಯಾರು ಇಂಡಿಯಾದೊಳಗೆ ಹಿಂದೂಸ್ತಾನ ಎಲ್ಲರೂ ಹಿಂದೂಗಳೇ. ಆ ಸಂಸ್ಕೃತಿವಾಗಿಲ್ಲ ಅವ್ರು ಹಿಂದೂಗಳೇ.
ಜಿಯೋಗ್ರಫಿಕಲಿ ಹಿಂದೂ.
ಭೌಗೋಳಿಕವಾಗಿ
ಆದ್ರೆ ಅವ್ರ ಧರ್ಮ ಮಾತ್ರ ಹಿಂದೂ ಅಂತ ಹೇಳಿಕ್ ಬರೋದಿಲ್ಲ
ಭೌಗೋಳಿಕ.
ನೋಡಿ, ಹಿಂದೂ ವಿರೋಧಿ ಅಂದಾಗ ಯಾವ ರೀತಿ ಬಿಂಬಿಸ್ತಾರಂದ್ರೆ ಇವರು ಒಂಥರ ದೇಶ ವಿರೋಧಿಗಳಂತರ ಬಿಂಬಿಸ್ತಾರೆ.
ಭೌಗೋಳಿಕವಾಗಿ.
ನೋಡಿ, ಯಾವ ಯಾವ ಹಿನ್ನೆಲೆಯಲ್ಲಿ ಜೈನ, ಬೌದ್ಧ ಮತ್ತು ಸಿಖ್ ಧರ್ಮಕ್ಕೆ ಮಾನ್ಯತೆಯನ್ನು ಕೊಟ್ಟಿದ್ದಾರೆ, ಆ ಹಿನ್ನೆಲೆ ಆ ಎಲ್ಲ ಲಕ್ಷಣವನ್ನು ಹೊಂದಿರುವಂತಹ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಕೊಡಬೇಕಾದಂತದ್ದು ಕೇಂದ್ರ ಸರ್ಕಾರದ ಕರ್ತವ್ಯ.
ಎಲ್ಲ ರಾಜ್ಯ ಸರ್ಕಾರದಲ್ಲಿ ಆಗಿದೆ.
ಈ ದಿಸೆಯಲ್ಲಿ ಈ ದಿಸೆಯಲ್ಲಿ ಇವತ್ತು ಜೈನ ಧರ್ಮಕ್ಕೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆ ಅಂದಿನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಆ ಅದಕ್ಕಾಗಿ ಇವಾಗ ಕಳೆದ ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಹದಿನೆಂಟರಲ್ಲಿ ಏನು ರಾಜ್ಯ ಸರ್ಕಾರ ಒಂದು ಶಿಫಾರಸನ್ನು ಮಾಡಿ ಲಿಂಗಾಯತಕ್ಕೆ ಮಾನ್ಯತೆ ಕೊಡ್ಬೇಕಂತ ಶಿಫಾರಸು ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿದೆ. ಅದನ್ನ ಮಾನ್ಯತೆ ಕೊಡಬೇಕಾದಂಥದ್ದು ಕೇಂದ್ರ ಸರ್ಕಾರದ ಕರ್ತವ್ಯ ಇದೆ. ಅದನ್ನ ಬಿಟ್ಟು ಇವತ್ತು ಆ ಪಕ್ಷದವರು ಏನೋ ಇವರು ಹಿಂದೂ ಅಂತ ಮಾಡ್ತಾರೆ, ದೇಶವಿರೋಗಳಂದ್ರೆ ಎಲ್ಲ ತಪ್ಪು. ತಮ್ಮ ಸ್ವಾರ್ಥ ಸಾಧನೆಗೆ ಮಾಡ್ತಾ ಇದ್ದಾರೆ ಹೊರತು ಇವತ್ತು ಲಿಂಗಾಯತ ಒಂದು ಸ್ವತಂತ್ರ ಧರ್ಮ, ಆ ಪ್ರಜ್ಞೆ ನಮ್ಮ ಲಿಂಗಾಯತರಲ್ಲಿ ಇವತ್ತು ಮೂಡಿದೆ. ಪ್ರತಿಯೊಬ್ಬರು ಆ ಲಿಂಗಾಯತನ್ನು ಬರ್ಸ್ಬೇಕು. ಇವತ್ತು ಕೆಳವರ್ಗದವ್ರನ್ನು ಹಿಡಿದು ಇವತ್ತು ಕುಂಬಾರಗೊಂಡ ಕುಂಬಾರ ಸಮಾಜ, ಡೋಹರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ಮೂಲಿಯ ಚಂದಯ್ಯ, ಪ್ರತಿಯೊಂದು ಸಮಾಜದವರು ಎಲ್ಲರೂ ಲಿಂಗಾಯತ ಧರ್ಮ ಕಾಲಂದಲ್ಲಿ ಬರೆಸಿ ತಮ್ಮ ಜಾತಿ ಕಾಲಂದಲ್ಲಿ ಬರ್ಸೋದು ಬಹಳ ಇವತ್ತು ಅವಶ್ಯಕತೆ ಇದೆ. ಇದು ಎಲ್ಲರಿಗೂ ಸಹ ಒಂದು ಧರ್ಮದ ಮಾನ್ಯತೆ ಸಿಗೋದ್ರಿಂದ ನಾವು ಎಲ್ಲ ರೀತಿಯ ಸವಲತ್ತುಗಳನ್ನು ಒಂದು ಆ, ಏನು ಸ್ವತಂತ್ರ ಧರ್ಮದ ಮಾನ್ಯತೆಯಿಂದ ಮೈನಾರಿಟಿ ಸವಲತ್ತುಗಳು ನಮ್ಮ ಧರ್ಮಕ್ಕೆ ಸಿಗುವ ಸಾಧ್ಯತೆ ಇದೆ. ಅದಕ್ಕಾಗಿ ಎಲ್ಲರೂ ಲಿಂಗಾಯತ ಅಂತ ಬರ್ಸ್ಬೇಕು ಅನ್ನೋ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬಿಕೆ ನ್ಯೂಸ್ ಕನ್ನಡ.